Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಎಲ್ರಿಗೂ ಸಹ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಮ್ಮನೇಲಿ ಹೇಗೆ ವರಮಹಾಲಕ್ಷ್ಮಿ ಪೂಜೆನ ಮಾಡಿದ್ವಿ ಅಂತ ಹೇಳಿ ಒಂದು ವಿಡಿಯೋನ ಮಾಡಿದ್ದೀನಿ. ಆ್ಯಂಡ್ ಲಾಸ್ಟಿಗೆ, ವಿಡಿಯೋದ ಲಾಸ್ಟಿಗೆ ಹೇಳಿದ್ದೀನಿ ನಾನು ತೊಗೊಂಡಿರುವಂಥ ಸೀರೆ ಯಾವುದು, ಅದರದ್ದು ಕಾಸ್ಟ್ ಎಷ್ಟು ಅಂತ ಹೇಳಿಬಿಟ್ಟು. ಸೊ ನೋಡಿ, ನಿಮಗೇನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ನ ಕೊಡಿ. ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ಫುಲ್ ಡೆಕೋರೇಷನ್ ಎಲ್ಲ ಏನೂ ಜಾಸ್ತಿ ಮಾಡಿಲ್ಲ. ಜಸ್ಟ್ ನಮ್ಮ ಮನೇಲಿ ಆ ಸ್ಟ್ಯಾಂಡ್ ಮಾತ್ರ ಇರೋದು, ದೇವ್ರ ಮನೆ ಅಂತ ಸ್ಪೆಸಿಫಿಕ್ಕಾಗಿ ಏನೂ ಇಲ್ಲ. ಅಲ್ಲಿ ಕೂರಿಸಿದ್ರೆ ಮಾತ್ರ ಅದು ಕರೆಕ್ಟಾಗಿ ಕೂರಿಸೋಕ್ಕಾಗೋದು, ಬೇರೆ ಕಡೆ ಎಲ್ಲ ದಿಕ್ಕು ಕರೆಕ್ಟಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ನಾನು ಅಲ್ಲೇ ಇರಲಿ ಅಂತ ಹೇಳಿ ಕೂರಿಸ್ತು. ಅದೇ ಅಲ್ಲದೆ 3 ದಿನ ಇಡಬೇಕಿತ್ತ, ಸೊ ಅದಕ್ಕೋಸ್ಕರ ಅಲ್ಲೇ ಇರಲಿ, ಕಂಫರ್ಟಬಲ್ ಆಗಿರತ್ತೆ ಅಂತ ಹೇಳಿಬಿಟ್ಟು ನಾನು ಅಲ್ಲೇ ಇಟ್ಟಿದ್ದೆ. ನಾನೇನು ಸೀರೆ ಉಡ್ಸೋದಾಗಲಿ ಮತ್ತು ಕಳಶ ಹೂಡೋದು ಅದೆಲ್ಲ <laughs> ವಿಡಿಯೋ ತೊಗೊಂಡಿದ್ದೀನಿ ಅಂತ ಹೇಳಿ ಮಾಡಿದ್ದೆ. ಬಟ್ ಆಮೇಲೆ ಚೆಕ್ ಮಾಡುವಾಗ ನಾನು ಪ್ಲೇ ಬಟನ್ನೇ ಪ್ರೆಸ್ ಮಾಡಿರಲಿಲ್ಲ. ಅಷ್ಟು ಗೂಬೆ ಥರ ಮಾಡಿಕೊಂಡೆ, ಗೂಬೆ ಕೆಲಸನೇ ಮಾಡಿಕೊಂಡೆ. ಬಟ್ ಓಕೆ, ಅಟ್ಲೀಸ್ಟ್ ಈ ಲಾಸ್ಟ್ ಮೂಮೆಂಟ್ ಪೂಜೆ ಮಾಡೋದಾದರೂ ತೊಗೊಂಡಿದ್ದೀನಲ್ಲ ಅನ್ನೋದೊಂದೇ ಖುಷಿ. ಇದಿಷ್ಟನ್ನು ನಾನು ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾವಿಬ್ಬರೂ ಸಹ ಪೂಜೆ ಮಾಡಿದ್ವಿ. ನಾನು 3 ದಿನ ಇಟ್ಟಿದ್ದೆ. 3 ದಿನನೂ ಒಂದೊಂದು ದಿನ ಒಂದೊಂದು ಥರ ನೈವೇದ್ಯನ ಇಟ್ಟಿದ್ದೆ. ಫಸ್ಟ್ನೇ ದಿನ ನಾನು ಗೋಧಿದು ಬರ್ಫಿ ಮಾಡಿದ್ದೆ. ಗೋಧಿ ಐಟಮ್ಗಳನ್ನೇ ಮಾಡಬೇಕಲ್ವ ನೈವೇದ್ಯಕ್ಕೆ, ತುಂಬ ಒಳ್ಳೆಯದು ಅಂತ ಹೇಳ್ತಾರಲ್ವ. ಸೊ ಅದಕ್ಕೋಸ್ಕರ ಫಸ್ಟ್ನೇ ದಿನ ಗೋಧಿದು ಬರ್ಫಿ ಮಾಡಿದ್ದೆ. ಅದು ಆ್ಯಕ್ಚುಲಿ ಗೋಧಿ ರವೆ ಸಜ್ಜಿಗೆ ಮಾಡಬೇಕಿತ್ತು. ಗೋಧಿ ರವೆ ನನಗೆ ಸಿಕ್ಕಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಗೋಧಿ ಹಿಟ್ಟಿನ ಬರ್ಫಿನ ಮಾಡಿದ್ದೆ. ಅದಾದ ನಂತರ ನಾನು ಸೆಕೆಂಡ್ ಡೇ ಏನು ಮಾಡಿದೆ ಅಂತ ಹೇಳಿದರೆ ಶಾವಿಗೆ ಪಾಯಸನ ಮಾಡಿದೆ. ಆ ಶಾವಿಗೆನೂ ಅಷ್ಟೇ ಗೋಧಿ ಶಾವಿಗೆದು ಪಾಯಸ ಮಾಡಿದೆ. ಸೊ ಮೂರನೇ ದಿನ ಜಸ್ಟ್ ಬಾಳೆಹಣ್ಣು ಇಟ್ಬಿಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಿರೋದು. ಮೂರನೇ ದಿನಕ್ಕೆ ನಾನು, ಅಂದರೆ ಭಾನುವಾರ ನಾನು ಲಕ್ಷ್ಮೀ ಕಳಸನ ವಿಸರ್ಜನೆಯನ್ನು ಮಾಡಿದೆ. ಸೊ ನಾವಿಲ್ಲಿ ತುಂಬ ಚೆನ್ನಾಗಿ, ಸಿಂಪಲ್ ಆಗಿದ್ರೂ ಸಹ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ವಿ. ಆಮೇಲೆ ನನ್ನ ಹಸ್ಬೆಂಡ್ ಫ್ರೆಂಡಿನ ವೈಫ್ ಬಂದಿದ್ರು, ಇಬ್ಬರು ಬಂದಿದ್ರು. ಸೊ ಅವರಿಬ್ಬರಿಗೂ ಅರಶಿನ ಕುಂಕುಮ ಕೊಟ್ಬಿಟ್ಟು ಆಮೇಲೆ ಅದೇ ನನ್ನ ಹಸ್ಬೆಂಡ್ ಫ್ರೆಂಡಿನ ಅಕ್ಕನ ಮನೆಯಲ್ಲಿ ನನಗೆ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಕರೆದಿದ್ರು. ಸೊ ನಾನು ಅನ್ಕೊತಾ ಇದ್ದೆ, ಯಾರೂ ಕರೀಲಿಲ್ಲಲ್ಲ ನನಗೆ ಈ ಸಲ, ಅರ್ಶಿನ ಕುಂಕುಮನೇ ಇಲ್ಲ ಅಂತ ಅನ್ಕೊತಾ ಇದ್ದೆ. But all of a sudden ಅವ್ರು ಕಾಲ್ ಮಾಡಿದ್ರು, ನಮಗೆ ಖುಷಿ ಆಯಿತು. ಇಬ್ಬರು ಹೋಗಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಅವ್ರ ಕೈಲಿ ಮಾತಾಡಿಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು. ಅವ್ರ ಮನೆಯಲ್ಲೂ ತುಂಬ ಚೆನ್ನಾಗಿ ಕೂರಿಸಿದ್ರು, ತುಂಬ ಚೆನ್ನಾಗಿತ್ತು. ಮಾತ್ರ ಎಲ್ಲ ಕಡೆನೂ ಸ್ವೀಟ್ ತಿಂದು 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 ಸ್ವೀಟ್ ಮೇಲೆ ಜಿಗುಪ್ಸೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟು ಒಂದು ವಾರದಿಂದ ಬರೀ ಸ್ವೀಟ್ಸನ್ನೇ ತಿಂತಾ ಇದ್ದೀವಿ.
ನೋಡಿ ನಾವು ಯಾವ ಥರ ಪೂಜೆ ಮಾಡಿದ್ವಿ ಅಂತ ಹೇಳಿ. ಜಸ್ಟ್ ಸಿಂಪಲಾಗೇ ಮಾಡಿರೋದು, ಏನು ತುಂಬ ಆಡಂಬರವಾಗಿ ಅಬ್ಬರವಾಗಿ ಎಲ್ಲ ಮಾಡಲಿಲ್ಲ. ಸಿಂಪಲಾಗಿ ಚೊಕ್ಕಟವಾಗಿ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ.
ಇದು ಬೇಡ, ಬಿಸಿ ಆಗಲ್ಲ.
ನಾನು ಹಬ್ಬದ ಅಡುಗೆಗೆ ಅಂತ ಹೇಳಿ ಪಲಾವ್ ಮಾಡಿದ್ದೆ, ಮೊಸರು ಬಜ್ಜಿ ಮಾಡಿದ್ದೆ, ಕಾಯಿ ಒಬ್ಬಟ್ಟು ಮಾಡಿದ್ದೆ, ಮತ್ತು ಗೋಧಿದು ಬರ್ಫಿ ಮಾಡಿದ್ದೆ, ಆಮೇಲೆ ಚಟ್ಟಂಬಡೆ ಮಾಡಿದ್ದೆ, ಕಡಲೆಬೇಳೆ ವಡೆ. ಸೊ ಇಷ್ಟು ನಾನು ಮಾಡಿದ್ದಿದ್ದು ಸಿಂಪಲಾಗಿತ್ತು. ಮತ್ತು ನಾನು ದೇವರಿಗೆ ಉಡ್ಸಿದಂಥ ಸೀರೆ ಅದರದ್ದು ವಿಡಿಯೋನೂ ತೊಗೊಂಡಿದ್ದೀನಿ. ನಾನಿಲ್ಲಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ತೊಗೊಂಡಿರೋದು. 3Dನಲ್ಲಿ ಬರ್ತಾ ಇದೆ ಅಲ್ವಾ ಇವಾಗ ನ್ಯೂ ಟ್ರೆಂಡ್ ಅಂತ ಹೇಳಿ, ಸೊ ಅದನ್ನು ತೊಗೊಂಡಿರೋದು. ತುಂಬಾ ಎಕ್ಸ್ಪೆನ್ಸಿವ್ ಅನಿಸ್ತು, ಬಟ್ ಓಕೆ, ಕ್ರೇಪ್ ಸಿಲ್ಕ್ ಎಲ್ರಿಗೂ ಅಫೋರ್ಡಬಲ್ ಆಗಿರುತ್ತೆ. ಅದೇ ಏನಾದರೂ ನಾವು ಪ್ಯೂರ್ ಇವಾಗೇನು ಸಿಲ್ಕ್ ಮಾರ್ಕ್ ಇರೋದನ್ನ ಏನಾದರೂ ತೊಗೊಳ್ತೀವಿ ಅಂತ ಹೇಳಿದ್ರೆ ಇದೇ ಸ್ಯಾರಿಗೆ ಏನಿಲ್ಲ ಅಂದರೂ 40,000 to 50,000 ಇರುತ್ತೆ. ಸೊ ಇದು ಅಫೋರ್ಡಬಲ್ ಆಗಿರುತ್ತೆ.